ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಮುದಾಯ ಶೋಷಿತ ಸಂಘಗಳ ಒಕ್ಕೂಟದಿಂದ ಕಲಬುರಗಿಯಲ್ಲಿ ರಾಜ್ಯಪಾಲ ಹಟಾವೋ ಕರ್ನಾಟಕ ಬಚಾವೋ ಆಂದೋಲನ ರಾಜ್ಯಭವನ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಪ್ರದೇಶ ಕುರುಬ ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷ ಗುರುನಾಥ ಪೂಜಾರಿ ಅವರು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಇಪ್ಪತ್ತೇಳರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ರಾಜಭವನದವರೆಗೂ ಪಾದಯಾತ್ರೆ ಮುಖಾಂತರ ತೆರಳಿ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. Mallikarjuna Sangolagi, N K S T V four news, Kalaburagi.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂತಹ ಮುಖ್ಯ ಉದ್ದೇಶ ಅಂತಂದ್ರೆ, ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತೆ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವೆರಡೂ ಸಂಸ್ಥೆಗಳಿಂದ ಬೆಂಗಳೂರಿನಲ್ಲಿ ಸ್ವತಂತ್ರ ಉದ್ಯಾನವನದಿಂದ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಸ್ವತಂತ್ರ ಉದ್ಯಾನದಿಂದ ಕಾಲ್ನಡಿಗೆ ಮುಖಾಂತರ ರಾಜಭವನ ಮುತ್ತಿಗೆ ಅಂತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಏನದಂದ್ರೆ ಕಲಬುರಗಿ ಜಿಲ್ಲೆಯ ಸಮಸ್ತ ಕುರುಬ ಜನಾಂಗ, ಶೋಷಿತ ಸಮುದಾಯ, ಹಿಂದುಳಿದ ಜಾತಿ, ಅಲ್ಪಸಂಖ್ಯಾತರು, ಎಲ್ಲಾ ಜನಾಂಗಗಳ ಬೆಂಬಲ ಇವತ್ತಿನ ದಿವಸ ಆ ಹೋರಾಟಕ್ಕೆ ನಾವು ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಕ್ ಬಂದಿದ್ದೇವೆ. ಮತ್ತು ಸುಮಾರು ಒಂದು ಐದು ಸಾವಿರ ಜನ ಕಲಬುರಗಿಯಿಂದ ಎಲ್ಲಾ ಹಿಂದುಳಿದ ಜಾತಿಗಳು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತರು ಸೇರಿ ಆ ಬೃಹತ್ ಪ್ರತಿಭಟನೆಯನ್ನ ಯಶಸ್ವಿ ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಯ ಮುಖಾಂತರ ರಾಜ್ಯಪಾಲರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ರಾಜ್ಯಪಾಲರೇ, ನೀವೇನ್ ನೋಟಿಸ್ ಕೊಟ್ಟಿದ್ರಿ, ಏನ್ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ರಿ, ನಾಲ್ಕುನೂರು ಪುಟಗಳ ನೋಟಿಸ್ ಅನ್ನ ನಾಲ್ಕೇ ಗಂಟೆದಲ್ಲಿ ಉತ್ತರ ಕೊಡ್ರಿ ಅಂತಕ್ಕಂಥ ನೋಟಿಸ್ ಕೊಟ್ಟಿದ್ರಿ. ಆ ನೋಟಿಸ್ ಕೂಡಲೇ ವಾಪಸ್ ತಗೋಬೇಕು. ಒಂದ್ ವೇಳೆ ನೀವು ವಾಪಸ್ ತಗೋಲಿಲ್ಲ ಅಂತಂದ್ರೆ ಈ ಬಾರಿ ರಾಜಭವನ ಮುತ್ತಿಗೆ, ಮುಂದಿನ ಬಾರಿ ರಾಜ್ಯಪಾಲ ಹಟಾವ್ ಕರ್ನಾಟಕ ಬಚಾವ್ ಅಂತಕ್ಕಂಥ ಆಂದೋಲನವನ್ನ ಮಾಡ್ಬೇಕಾಗುತ್ತದೆ. ಅದಕ್ಕೆ ಮೂಲ ಕಾರಣ ನೀವೇ ಆಗ್ತೀರಿ ಅಂತಕ್ಕಂಥದ್ದು. ನಿಮ್ಮ ತಲೆಯಲ್ಲಿ ಸಂವಿಧಾನ ಇರ್ಬೇಕೇ ವಿನಾ, ನಿಮ್ಮ ತಲೆಯಲ್ಲಿ ಕಾನೂನು ಇರಬೇಕೇ ವಿನಾ, ನಿಮ್ಮ ತಲೆಯಲ್ಲಿ ಬಿಜೆಪಿ ಇರಬಾರ್ದು, ನಿಮ್ಮ ತಲೆಯಲ್ಲಿ ಜೆ ಡಿ ಎಸ್ ಇರಬಾರ್ದು, ನಿಮ್ಮ ತಲೆಯಲ್ಲಿ ಆರ್ ಎಸ್ ಎಸ್ ಇರಬಾರ್ದು. ಈ ಪಾರ್ಸಲಿಟಿ ಮಾಡುವುದ್ರ ಮುಖಾಂತರ ಕರ್ನಾಟಕದ ಜನರ, ಕರ್ನಾಟಕದ ಬಡ ಜನರ, ಕರ್ನಾಟಕ ಜನ ಕರ್ನಾಟಕದ ನಿರ್ದ ನಿರ್ಗತಿಕ ಜನರ ಪ್ರತಿನಿಧಿ ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ಅವಮಾನ ಅಲ್ಲ ಇದು. ಶೋಷಿತ ಸಮುದಾಯ, ಹಿಂದುಳಿದ ಸಮುದಾಯ, ಅಲ್ಪಸಂಖ್ಯಾತರ ಸಮುದಾಯ, ಇಡೀ ಕರ್ನಾಟಕದ ಕನ್ನಡಿಗೆ ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ. ಈ ಅವಮಾನವನ್ನ ನಾವು ಸಹಿಸ್ಕೊಳ್ಳಲ್ಲ.